ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋದು ಗಾದೆ ಮಾತು. ಹೌದಾ? ನನಗೆ ಅದೇ ಗಾದೆ ಮಾತದ ಜಾಡೆ ಹಿಡಿದು ಹೋದೆ. ಕೆಟ್ಟ ಮೇಲೇ ಬುದ್ಧಿ ಬರಬೇಕಾ? ಕೆಟ್ಟ ಮೇಲೇ ಬುದ್ಧಿ ಬರಬೇಕಾ? ಎಂಥ ಮನೋದೌರ್ಬಲ್ಯ ಇದು ಅಂತ. ಆದರೆ ಖಂಡಿತವಾಗಿಯೂ ಹಾಗೇ ಇದೆ. ಪ್ರತಿಯೊಬ್ಬರು ಎಲ್ಲವೂ ಸರಿ ಇರುವಾಗ ಏನೂ ಅವ್ರ ಮನಸ್ಸಿನಲ್ಲಿ ಬರೋದೇ ಇಲ್ಲ, ಅದು ತಪ್ಪು ಅನಿಸೋದೇ ಇಲ್ಲ. ಮಾಡೋದು, ನುಡಿಯೋದು, ತಿನ್ನೋದು ಏನೇ ಇರಲಿ ಅದು ತಪ್ಪು ಅನಿಸೋದೇ ಇಲ್ಲ. ಏನಾದರೂ ಅವಘಡ ಜರುಗಬೇಕು ಅಂದಾಗ ಮಾತ್ರ ಮನುಷ್ಯನಿಗೆ ಬುದ್ಧಿ ಬರ್ತದೆ. ತಪ್ಪು ಮಾಡಿದೆ ಅಂತ ತಿಳ್ಕೊಂಡು ಆವಾಗ ತಪ್ಪು ಮಾಡಿದ್ದಕ್ಕೆ ಏನೋ ಒಂದು ಆಗ್ತದೆ, ಆರೋಗ್ಯದ ಮೇಲೆ ಅಥವಾ ಮನಸ್ಸಿನ ಮೇಲೆ ಆಘಾತ, ಆರೋಗ್ಯದ ಮೇಲೆ ಆಘಾತ ಆಗ್ತದೆ. ಆವಾಗ ಒಪ್ಕೊತಾನೆ. ಅದಕ್ಕೆ ಆವಾಗ ಕೆಟ್ಟ ಮೇಲೆ ಬುದ್ಧಿ ಬಂತ ಅಂತಂತಾರೆ. ನಂದು ಪ್ರಶ್ನೆ ಏನಪ್ಪ ಅಂದರೆ, ಕೆಟ್ಟ ಮೇಲೇ ಬುದ್ಧಿ ಯಾಕೆ ಬರ್ತದೆ ಅಂತ. ಈಗ ನೋಡಿ, ಯಾರೋ ಸಿಗರೇಟ್ ಸೇದ್ತಾ ಇರ್ತಾರೆ, ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಯಾರೋ ಕರೆದದ್ದು ಭಾಳ ತಿಂತಾರೆ, ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಯಾರೋ ತಂಬಾಕು ಭಾಳ ತಿಂತಾರೆ, ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಏನೇನೋ ತಪ್ಪುಗಳನ್ನ ಮಾಡ್ತಾರೆ, ಯಾರ ಬುದ್ಧಿ ಹೇಳಿದ್ರು ಕೇಳೋದಿಲ್ಲ. ಏನಾದರೂ ಜರಗಬೇಕು, ಏನಾದರೂ ಅವಘಡ ಆಗಬೇಕು, ಆವಾಗ ಮನುಷ್ಯ ಎಚ್ಚರಿಕೆ ಬರ್ತದೆ ಅವನಿಗೆ. ಸಿಗರೇಟ್ ಸೇದುವವನಿಗೆ ಕ್ಯಾನ್ಸರ್ ಆಗಬೇಕು, ತಂಬಾಕು ತಿನ್ನೋವನಿಗೆ ಬಾಯಿ ಕ್ಯಾನ್ಸರ್ ಆಗಬೇಕು, ಬಾಯಿ ತೆಗಿಲಿಕ್ಕೆ ಬರಬಾರ್ದು. ಅದು ಎಲ್ಲಿ ಮಠ ಒಂದು ಕ್ಷಣ ಬಾಯಿ ತೆಗಿಲಿಕ್ಕೆ ಬರಬಾರದ ಸ್ಥಿತಿ ಬಂದಾಗ ಅವನಿಗೆ ಎಚ್ಚರ ಆಗುತ್ತೆ ಅಷ್ಟೆ. ನಾ ತಪ್ಪು ಮಾಡಿಬಿಟ್ಟೆ, ನಮ್ಮಪ್ಪ ನಮ್ಮವ್ವ ಗೆಳೆಯರು ಎಷ್ಟು ಹೇಳಿದ್ರು ಆದರೂ ತಿಂದೆ, ನಾ ತಪ್ಪು ಮಾಡಿದೆ, ತಪ್ಪು ಮಾಡಿದೆ ಅನ್ನೋ ಬುದ್ಧಿ ಬರ್ತದೆ. ಪ್ರಶ್ನೆ ಹಿಂಗೆ ಬರ್ತದಲ್ಲ, ಈಗ ಬುದ್ಧಿ ಬಂತು, ಏನು ಮಾಡ್ಲಿಕ್ಕೆ ಶಕ್ಯದ? ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಬುದ್ಧಿ ಬಂತು ಕರೆ, ಬುದ್ಧಿ ಬಂದ ಮೇಲೆ ಏನು ಮಾಡ್ಲಿಕ್ಕೆ ಶಕ್ಯದ? ಏನು ಮಾಡ್ತಾರೆ? ಬುದ್ಧಿ ಬಂದರೂ ಕೂಡ ಪ್ರಯೋಜನ ಏನು ಅಂತ. ಅದಕ್ಕೆ ಒಂದು ಗಾದೆ ಮಾತು ನನಗೆ ಭಾಳ ಇಷ್ಟ ಅದ. ಏನು? ಸಮಯಕ್ಕೆ ಒದಗದ ಬುದ್ಧಿ, ಸಮಯಕ್ಕೆ ಒದಗದ ಬುದ್ಧಿ ಕತ್ತೆ ಲದ್ದಿ ಅಂತ ತಿಳ್ಕೊಂಡು. ನಾವು ಎಲ್ಲವನ್ನು ನಾವೇ ಅನುಭವಿಸಿ ಪ್ರಯೋಗ ಮಾಡಿ ನೋಡೋಕೆ ಹೋಗ್ತೀವಿ, ಜ್ಞಾನ ತೊಗೊಳಕ್ಕೆ ಹೋಗ್ತೀವಿ. ಈಗ ಚೇಳು ಕಡಿದ್ರೆ ವಿಷ ಏರಿ ಸಾಯ್ತಾನಪ್ಪ ಅಂತ ಯಾರು ಹೇಳಿದ್ರಪ್ಪ ಅಂದ್ರೆ ಅದಂಗೆ ಸಾಯ್ತಾನ? ಹಾಂ, ಎಷ್ಟೋ ಮಂದಿ ಸತ್ತವ್ರು ನೋಡಿರ್ತಾರೆ, ಸತ್ತದ್ದು ಕೇಳಿರ್ತಾರೆ, ಅದಕ್ಕೆ ಸಹಿತ ಅದಂಗೆ ಸಾಯ್ತಾರ ಅಂತ ತಿಳ್ಕೊಂಡು ತಾನೇ ಚೇಳು ಕೊಡ್ಸೋಕೆ ಹೋದರೆ, ಹಾಂ ನೋಡ್ತೀನಿ ತಡಿ ಅಂತ ತಿಳ್ಕೊಂಡು ಹಂಗೆ ಜ್ಞಾನ ತೊಗೊಳ್ಳೋದು. ಅದಕ್ಕೆ ವಿಚಾರ ಮಾಡಿ, ಕೆಟ್ಟ ಮೇಲೇ ಬುದ್ಧಿ ಬರ್ಸ್ಕೊಳಕ್ಕೆ ಹೋಗಬೇಡಿ.
ಮದುವೆಯಾಗುವ ಮುನ್ನ ಮದುವೆ ಆದವರನ್ನು ಕೇಳಿ, ಮಕ್ಕಳನ್ನು ಹಡೆಯುವ ಮುನ್ನ ಮಕ್ಕಳು ಹಡೆದವರನ್ನು ಕೇಳಿ, ನೌಕರಿ ಮಾಡೋಕ್ಕಿಂತ ಮುಂಚೆ ನೌಕರಿಯೊಳಗಿರೋ ಸಂತೋಷ, ನೆಮ್ಮದಿ, ಅದರ ಬಗ್ಗೆ ಕೇಳಿ, ಬದುಕಿನ ಬಗ್ಗೆ ಕೇಳಿ, ಬದುಕಿನ ಬಗ್ಗೆ ಹಿರಿಯರಿಗೆ ಕೇಳಿ, ಯೋಗಿಗಳಿಗೆ ಕೇಳಿ, ಆಧ್ಯಾತ್ಮವಾದಿಗಳಿಗೆ ಕೇಳಿ. ಸಮಯಕ್ಕೆ ಸರಿಯಾಗಿ ನಿರ್ಣಯ ತಗೊಳ್ಳಿ, ಸಮಯಕ್ಕೆ ಸರಿಯಾಗಿ ಬುದ್ಧಿ ಬರಲಿ. ಅದು ನಿಜವಾದ ಜೀವನ. ಅದನ್ನು ಬಿಟ್ಟು ಕಾಲ ಕೆಟ್ಟು ಹೋಯಿತು, ಅದು ಆಯಿತು, ಇದು ಆಯಿತು, ತಪ್ಪಾಗಿಬಿಡ್ತು, ಕೆಟ್ಟ ಮೇಲೆ ಬುದ್ಧಿ ಬಂತು, ಇದೆಲ್ಲ ಬೇಕಾಗಿಲ್ಲ. ಇದಕ್ಕೆ ವಿವೇಚನಾ ಶಕ್ತಿ ಅಂತಾರೆ, ಆಲೋಚನಾ ಶಕ್ತಿ ಅಂತ ಹೇಳ್ತಾರೆ, ಗ್ರಹಣ ಶಕ್ತಿ ಅಂತ ಹೇಳ್ತಾರೆ, ತರ್ಕಜ್ಞಾನ ಅಂತ ಹೇಳ್ತಾರೆ. ಮುಂದಾಗೋದನ್ನು ಈಗಲೇ ಊಹಿಸಿ ಯಾಕೆ ನಾವು ನಮ್ಮನ್ನು ತಿದ್ಕೋಬಾರ್ದು? ಆ ಕೆಲಸ ಮಾಡೋದಿಲ್ಲ. ತಪ್ಪು ಮಾಡಬೇಕು, ತಪ್ಪು ಮಾಡಬೇಕು, ತಪ್ಪು ಮಾಡಿ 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 ಕೆಟ್ಟಾಗ ಓ ಹಾಗೆ ಮಾಡಬಾರ್ದಾಗಿತ್ತು ಅಂದರೆ ಏನಿದು ಅವಘಡ. ಆದರೆ ನಮ್ಮಂಥವ್ರು ಸಾವಿರ ಮಂದಿ ಹೀಗೆಲ್ಲ ಹೇಳಿದ್ರು ಕೂಡ ಮತ್ತೆ ತಪ್ಪು ನಡೆಯೋದೇ, ತಪ್ಪು ನಡೆಯೋದೇ, ತಪ್ಪು ಆದಾಗಲೇ ಬುದ್ಧಿ ಬರೋದು ಅಂತ. ಈಗ ವಾಕಿಂಗ್ ಮಾಡಂತ ಎಷ್ಟು ಮಂದಿ ಹೇಳಿದ್ರು ಕೂಡ ಕೇಳಿದ ಮನುಷ್ಯ ಹಾರ್ಟು ಅಟ್ಯಾಕ್ ಆಗ್ತದೆ, ಲಕ್ವ ಹೊಡಿತದೆ, BP ಹೆಚ್ಚಾಗ್ತದೆ, ಶುಗರ್ ಹೆಚ್ಚಾಗ್ತದೆ, ಇನ್ನೇನು ಸತ್ತು ಹೋಗ್ತಿ ಅಂದಾಗ ಏನು ಮಾಡಿದ್ರೆ ಕಮ್ಮಿ ಆಗುತ್ತಂದ್ರೆ ಅವು ವಾಕಿಂಗ್ ಮಾಡಂತಾರೆ. ಅವಾಗ ವಾಕಿಂಗ್ ಮಾಡೋಕೆ ಶುರು ಮಾಡ್ತಾನೆ. ಮೊದಲು ಆರೋಗ್ಯ ಕೆಡದಂತೆ ವಾಕಿಂಗ್ ಮಾಡಂದ್ರೆ ಯಾಕೆ ಮಾಡಬಾರ್ದು? ಆರೋಗ್ಯ ಕೆಡದಂತೆ ಯೋಗ ಮಾಡಂದ್ರೆ ಯಾಕೆ ಮಾಡಬಾರ್ದು? ಈಗೇನಾಗೈತಿ, ಎಲ್ಲ ಸರಿ ಇದ್ದಾಗ ಯೋಗ ಯಾಕೆ ಮಾಡಬೇಕು? ಕೆಟ್ಟಾಗ ಚಿಕಿತ್ಸಾ ರೂಪದೊಳಗೆ ಮಾಡೋದಪ್ಪ. ಈಗೇನಾಗೈತಿ, ಯೋಗ ಮಾಡ್ರಪ್ಪ ಅಂತ ನನಗೇನಾಗೈತೆ ದಾಡಿ ಆರಾಮದೇನಲ್ಲ ಅಂತಾರೆ ಮಂದಿ. ಅಂದರೆ ಎಲ್ಲರ ಉದ್ದೇಶ ಇಷ್ಟೇ, ಏನಾರ ಆಗಬೇಕು, ಏನಾರ ಆದಾಗಲೇ ಅವ್ರಿಗೆ ಎಚ್ಚರ ಬರ್ತದೆ, ಅವಾಗ ಆರೋಗ್ಯದ ಬಗ್ಗೆ ಗಮನ ಬರ್ತದೆ, ತಪ್ಪಿನ ಬಗ್ಗೆ ಗಮನ ಬರ್ತದೆ. ಇದು ಇನ್ನೂ ವಿಚಿತ್ರ ಅಂದ್ರೆ ಯಾರು ಯೋಗ ವಿದ್ಯೆಯೊಳಗೆ, ಯೋಗ ಕ್ಷೇತ್ರದೊಳಗೆ ಇವತ್ತು ಪಾರಂಗತರದಾರ, ಎಷ್ಟೋ ಮಂದಿ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳನ್ನ ಹಿಡ್ಕೊಂಡು, ನಮ್ಮ ರಾಮದೇವ್ ಬಾಬಾನ ಹಿಡ್ಕೊಂಡು ಎಲ್ಲರೂ ಆರೋಗ್ಯವನ್ನು ಕೆಡಿಸಿಕೊಂಡಾಗ ಬುದ್ಧಿ ಬಂದದ್ದು ಅವರಿಗೆಲ್ಲ. ಆರೋಗ್ಯ ಕೆಟ್ಟಾಗ ಬಂದ ಬುದ್ಧಿ ಅವ್ರನ್ನೀಗ ಮ್ಯಾಗ ಏರ್ಸೈತಿದ್ದು. ಇದ್ದಿದ್ರೆ ಅವರು ಮೇಲಕ್ಕೆ ಏರ್ತಿದ್ದಿಲ್ಲ ಅವರು ಅಷ್ಟು. ಗೊತ್ತಾ? 100ಕ್ಕೆ 80% ಮಂದಿ ಯೋಗದ ಏನು ಇದನ್ನು ಪ್ರಾಕ್ಟೀಸ್ನೊಳಗೆ ಯೋಗದ ರೂಢಿ ಮಾಡ್ಕೊತಾರೆ, ಯೋಗದ ಅಭ್ಯಾಸ ಮಾಡ್ತಾರೆ. ಅವರಿಗೆಲ್ಲ ಏನೋ ತೊಂದರೆ ಆಗಿ ಡಾಕ್ಟರಿಂದ ಆಗಲಿ, ಪುಸ್ತಕ ಓದಿ ಆಗಲಿ, ಅವರಿಗೆ ಯೋಗ ಮಾಡಿದ್ರೆ ಸರಿಯಾಗತ್ತಂತ ತಿಳ್ಕೊಂಡಾಗ ಅದನ್ನು ತಮ್ಮ ಅನಾರೋಗ್ಯವನ್ನು ತಿದ್ದುಕೊಳ್ಳಿಕ್ಕೆ, ತಮ್ಮನ್ನು ತಾವು ತಮ್ಮ ಆರೋಗ್ಯದ ರಕ್ಷಣೆಗೋಸ್ಕರ ಅವರು ಯೋಗಕ್ಕೆ ಬಂದ ವಿನಃ ಆಸಕ್ತಿಯಿಂದ ಮೊದಲೇ ಅವರು ಯಾರೂ ತಗೊಳ್ಳೋದಿಲ್ಲ ಅಂತ. ಎಷ್ಟು ಹೇಳಿದರೂ ಕೂಡ ಜನಕ್ಕೆ ಬುದ್ಧಿನೇ ಬರಲ್ಲ. ನನ್ನ ಪಾಲಿಗಂತೂ ಇದು ನನಗೆ ಮನದಟ್ಟಾಗ್ಬಿಟ್ಟದ. ನನ್ನ 62 ವರ್ಷದ ಜೀವನದೊಳಗೆ, 62 ವರ್ಷದ ಯೋಗ ಜೀವನದೊಳಗೆ ನಾ ಇದನ್ನು ಭಾಳ ಮನಗಂಡೀನಿ. ಮೊದಲು ಮೊದಲು ಬರ್ರಿಪ್ಪ ನಮ್ಮ ಆಶ್ರಮದೊಳಗೆ ಯೋಗ ಕ್ಯಾಂಪುಗಳಾಗ್ತಪ್ಪ ಅಂದ್ರೆ ಬರದೇ ಹೋದ ಮಂದಿ ಈಗ ಹುಡುಕೊಂಡು ಬರ್ತಾರೆ. ಗುರುಗಳು ನಾನು ಯೋಗ ಕಲಿಬೇಕು, ಎಷ್ಟು ಫೀಸ್ ಅಂತ ತಾವಾಗಲೇ ಕೇಳ್ತಾರೆ. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಏನೋ ಆಗಬೇಕು ಅವ್ರಿಗೆ, ಏನೋ ಆಗಿರ್ತದೆ ಅಂತಾಗ ಅವರು ಎಚ್ಚರಿಕೆ ವಹಿಸ್ತಾರೆ ಇಷ್ಟೇ. ಪ್ರತಿಯೊಂದು ಕ್ಷೇತ್ರದೊಳಗೂ ಕುಡಿತ ಮಾಡುವಾಗಿರಲಿ, ಏನೇನೋ ಹೊಲಸು ಚಟ ಮಾಡುವಾಗಲಿ, ಯಾರೋ ಒಬ್ಬರು ಪರಸ್ತ್ರೀ ಸಹವಾಸ ಮಾಡ್ತಾಯಿದ್ರು, ಅವರಿಗೆ ಈಜಿ ತೊಗೊಂಡಿದ್ರು ಅವರು. ಆದರೆ ಬಂದು ನಾಲ್ಕು ಒದಕಿ ಬಿದ್ದಾಗ ನಾ ತಪ್ಪು ಮಾಡಿದೆ ಅಂತ ಭಾವ ಆವಾಗ ಬರ್ತದೆ. ಆದರೆ ಹೀಗೆ ಏನೋ ಆಗಬೇಕು, ಏನೋ ಆಗಬೇಕು. ಜೋರಾಗಿ ಗಾಡಿ ಬಿಡೋರಿಗೆ ಒಮ್ಮೆ ಒಂಥರ ಏನೋ ಒಂದು ಆಘಾತ ಅಪಘಾತ ಆಗಿ ಅಂಗಹೀನತೆ ಆದಾಗ ಅವರಿಗೆ ಆಗ ಬುದ್ಧಿ ಬರ್ತದೆ, ನಾನು ಜೋರು ಬಿಡಬಾರ್ದಾಗಿತ್ತು ಅಂತ ತಿಳ್ಕೊಂಡು. ಅಲ್ಲಿ ಮಟ್ಟ ಬುದ್ಧಿನೇ ಬರೋದಲ್ರಿ. ಈಗ ನೋಡಿ, ಹಾಗಾದ್ರೆ ಏನು ಮಾಡಬೇಕು? ಏನು ಮಾಡಬೇಕಂದ್ರೆ ಎಲ್ಲವೂ ಸರಿ ಇರುವಾಗಲೇ ಸರಿ ಇರುವಂತೆ ಅದನ್ನು ಕಂಟಿನ್ಯೂ ಮಾಡ್ಕೊಳ್ಳೋಕ್ಕೆ ನಮ್ಮ ಯತ್ನ ಇರಬೇಕು. ಆ ಸರಿ ಇರೋದನ್ನು ಕೆಡಿಸ್ಕೊಂಡು ಮಾಡಬಾರ್ದು. ಕಣ್ಣು ಸರಿ ಇದ್ದಾವ, ಕಣ್ಣು ಸರಿ ಭಾಳ ದಿವಸ ಕಣ್ಣು ಸರಿ ಇರುವಂತೆಯೇ ನೋಡ್ಕೋಬೇಕು. ನಾವು ಸಿಕ್ಕಾಪಟ್ಟೆ ಕಣ್ಣಿಗೆ ಒತ್ತಡ ಕೊಟ್ಟು ಕಣ್ಣು ಕೆಡಿಸ್ಕೊಂಡು ಕಣ್ಣು ಕೆಡ್ತು ಅನ್ನೋಕ್ಕಿಂತ ಎಷ್ಟೋ ಮಂದಿ ನಮ್ಮ ತಲೆ ಕೂದಲು ಬೋಳಾಗ್ಯಾವ ಈಗ. ಮೊದಲು ಸಹ ಇಟ್ಟಿಟ್ಟೆ ಉದುರ್ತಿದ್ದು, ಲಕ್ಷಣ ಕೊಡೋದಿಲ್ಲ, ಲಕ್ಷಣ ಕೊಡೋದಿಲ್ಲ. ಪೂರ ಬೋಳದಾಗ ಅಯ್ಯೋ ಅಂತಿಕೊಂಡು ಐತಳ ವಿಗ್ ಅಂತೀವಿ ನಾವು. ಆದರೆ ವಿಗ್ಗಿಗೂ ನ್ಯಾಚುರಾಲಿಟಿಗೂ ಎಷ್ಟು ವ್ಯತ್ಯಾಸ ಅದಲ್ಲ. ಕಾರಣ ಎಲ್ಲವೂ ಸರಿ ಇರುವಾಗಲೇ ಆ ಸರಿ ಇರುವುದನ್ನು ಉಳಿಸಿಕೊಂಡು ಹೋಗೋದೇ ನಿಜವಾದ ಜೀವನದ ಮರ್ಮ ಅದು. ಅದಕ್ಕೆ ಪದೇ ಪದೇ ನೆನಪಿಡಿ, ಸಮಯಕ್ಕೊದಗದ ಬುದ್ಧಿ ಕತ್ತೆ ಲದ್ದಿ ಅಂತ ತಿಳ್ಕೊಂಡು. ಅದಕ್ಕೆ ನಿಮ್ಮ ತಲೆಯೊಳಗಿರೋ ಬುದ್ಧಿಯನ್ನು, ವಿವೇಚನವನ್ನು, ಆಲೋಚನಾ ಶಕ್ತಿಯನ್ನು, ಗ್ರಹಣ ಶಕ್ತಿಯನ್ನು ಬಳಸಿಕೊಂಡು ಹೆಚ್ಚು ಕಾಲ ನಿಮ್ಮ ಪ್ರತಿಯೊಂದು ಸ್ಥಿತಿಯನ್ನು ಸಮತೋಲನತೆಯೊಳಗೆ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಶ್ರೀ ಗುರುದೇವ್.